ಬ್ರೋ ಎಲ್ಲ ಯೂಟ್ಯೂಬಲ್ಲಿ ಇನ್ಸ್ಟಾದಲ್ಲಿ ಅಜಯ್ ಬ್ರೋನ್ ಕೇಳಿ ಅಜಯ್ ಬ್ರೋನ್ ಕೇಳಿ ಅಂತ ಮೆನ್ಷನ್ ಮಾಡ್ತಿದ್ರು. ನಿಮ್ಮ ನಂಬರ್ ಹುಡ್ಕೋಕೆ ಇಷ್ಟು ದಿನ ಆಯಿತು, ಅದಕ್ಕೆ ಇವತ್ತು ಕಾಲ್ ಮಾಡಿದೆ ಬ್ರೋ. ಅದೇ ಗಾಡಿ ತೊಗೊಬೇಕಂತಿದ್ದೀನಿ ಫೋರ್ಟೀನ್ ಫೀಟು, ಅದಕ್ಕೆ ನಿಮ್ಮ ಸಜೆಷನ್ ಕೇಳೋಣ ಅಂತ. ಬೆಸ್ಟು ವ್ಲಾಗರ್ ಅನ್ಕೊಂಡ್ಬಿಟ್ಟಿದ್ದೆ, ಅದು ಇದು ಎಲ್ಲ ಹಾಕಿದೆ ನೋಡು, ಸ್ವಲ್ಪ ಸ್ಕ್ರೀನ್ಶಾಟ್ ಹಾಕಿರ್ತೀನಿ ಓದ್ಕೊಂಬಿಟ್ರೆ. ಗಾಡಿಗೆ ಹಾಕ್ಬಿಟ್ಟು ಹಳೆ ಗಾಡಿಗಳು ಒಂದು ಐದು ಗಾಡಿ ಆರಾಮಾಗಿ ಇರ್ಬೋದಿತ್ತು. ಬಟ್ ನಮ್ದು ನನಗಿಲ್ಲ ಬ್ರೋ, ಖಾಲಿ ಪಲಾವ್ ಏನು ಮಾಡಿದ್ರು ನಾನೇ, ಬಿರಿಯಾನಿ ಮಾಡ್ಕೊಂಡು ತಿಂದ್ರು ನಾನೇ, ಅಡ್ ಟಮಾಟೊ ಗೊಜ್ಜು ತಿಂದ್ರು ನಾನೇ. ಬಿಸ್ನೆಸ್ ಟೈಪ್ ಬೇರೆ, ಲಾಂಗ್ ಹೋಗೋರು ಓಪನ್ ಗಾಡಿ ಇಟ್ಕೊಂಡು ಲಾಂಗ್ ಹೋದ್ರೆ ಬೆಸ್ಟ್. ನಾನು ಕಂಟೈನರ್ ಮಾಡಿಸ್ತಾ ಇರೋದು ಲೋಕಲ್ ಬಿಸ್ನೆಸ್ ಮಾಡೋಣ ಅಂತ. ಅವ್ರು ಅದ್ರದಲ್ಲಿ ಲಾಭ ನೋಡ್ತಾರೆ, ನಾನು ನನ್ನದ್ರಲ್ಲಿ ಲಾಭ ನೋಡ್ತೀನಿ. ಎಲ್ಲರೂ ಒಂದೇ ಥರ ಮಾಡೋಕ್ಕಾಗಲ್ಲ.
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
Your L fam, Jai Shriram, welcome back to ನನ್ನ ವಿಡಿಯೋ. ಈಗ ನಾನು ಮೂರು ಗಾಡಿ ನೋಡಿದ್ದೀನಲ್ವಾ, ಅದ್ರಾಗ ಯಾವ್ದು ಬೆಸ್ಟ್ ಅಂತ ಡಿಸೈಡ್ ಆಗೋ ಟೈಮ್ಗೆ ಮಹೀಂದ್ರ ನೋಡ್ರಿ ಮಹೀಂದ್ರ ನೋಡ್ರಿ ಅಂತ ಕಮೆಂಟ್ ಆಗ್ತಾಯಿದ್ರೆ. ನಜ್ಜಿ ಗೂಗಲ್ ಎಲ್ಲ ಹುಡ್ಗಿನ ಗುರು, ಆ ಮಹೀಂದ್ರ ದೊಡ್ಡ ಗಾಡಿ ಅಂದರೆ ಚಿಕ್ಕ ಗಾಡಿ ಕಾಂಟ್ಯಾಕ್ಟ್ ಸಿಗ್ತದೆ, ದೊಡ್ಡ ಗಾಡಿ ಕಾಂಟ್ಯಾಕ್ಟ್ಸೇ ಸಿಗ್ತಿಲ್ಲ. ನೆಲಮಂಗಲದ ಹತ್ರ ಎಲ್ಲ ಎರಡಿದೆ ಅಂತ ಗೊತ್ತಾಯಿತು, ಬಟ್ ಕಾಂಟ್ಯಾಕ್ಟ್ಸೇ ಸಿಗಲಿಲ್ಲ. ಸೊ ಇಲ್ಲೇ ಅಮೆಝಾನ್ ಹತ್ರ ಇದ್ದೆ. ಏನಂತ ನೋಡ್ರಿ, ಇಲ್ಲೇ ಅಮೆಝಾನ್, ನಮ್ಮ ನಾರ್ಮಲ್ ಅಮೆಝಾನ್ ಡ್ಯೂಟಿ ಅಮೆಝಾನ್ ಆಗಿದ್ದೆ. ಇಲ್ಲೇ ಒಂದು ಸಿಕ್ಕಿತ್ತು ಮಹೀಂದ್ರ ಫ್ಯೂರೋ ಫ್ಯೂರೋ ಅಂತ ಮಾಡಲು ಫೋರ್ಟೀನ್ ಫೀಟು ಓಡಿಸಿ ನೋಡಿದೆ. ಅವಾಗಿನ್ನ ಸ್ವಲ್ಪ ಫ್ರೆಶ್ ಅಪ್ ಆಗಿಲ್ಲ, ಸ್ನಾನ ಗಿನ ಏನೂ ಇರಲಿಲ್ಲ. ಇದು ಫೋರ್ಟೀನ್ ಫೀಟ್ ನೋಡ್ರಿ ಗಾಡಿ, ನಮ್ಮದು ಹೆಚ್ಚು ಕಮ್ಮಿ ಇಷ್ಟೇ ಬರ್ತದೆ. ಇದು ಫೋರ್ಟೀನ್ ಫೀಟ್ ಗಾಡಿ ಅಲ್ಲ, ಹೇಳ್ತಾರೆ ಎಕ್ಸಾಂಪಲ್ ಯಾವ ಥರ ಬರುತ್ತೆ ಫೋರ್ಟೀನ್ ಫೀಟ್ ಅನ್ನೋರ್ಗ. ಆ ಗಾಡಿ ಓಡಿಸಿ ನೋಡಿದೆ, ಸ್ವಲ್ಪ ಫ್ರೆಶ್ ಅಪ್ ಆಗಿಲ್ಲ, ಅದಕ್ಕೋಸ್ಕರ ವೀಡಿಯೋ ಮಾಡೋಕೆ ಹೋಗಿಲ್ಲ. ಅಷ್ಟಕ್ಕಷ್ಟೇ ಇದೆ ಮಹೀಂದ್ರ, ನೋಡೋಕೆ ಚೆನ್ನಾಗಿದೆ, ಮೆರೂನ್ ಕಲರ್ ಇತ್ತು. ಸೊ ಯಾ ಹಂಗಾಗಿದೆ ಪರಿಸ್ಥಿತಿ. ಓಡಿಸಿ ನೋಡಿದೆ. ಮತ್ತು ಇನ್ನೊಂದೇನಪ್ಪ ಅಂದರೆ ನಿಮ್ಗೆ ಒಂದು ಫಸ್ಟ್ ವೀಡಿಯೋಯಿಂದ ಏನಂತೀರ, ಯೂಟ್ಯೂಬಲ್ಲಿ ಆಗಿರಲಿ ಇನ್ಸ್ಟಾಗ್ರಾಮ್ ಆಗಿರಲಿ ಒಂದು ಕಮೆಂಟ್ ಅಂತೂ ಫಿಕ್ಸ್ಡ್ ಇರ್ತದೆ. ಬ್ರೋ ಅಜಯ್ ಬ್ರೋನ್ ಕಾಂಟ್ಯಾಕ್ಟ್ ಮಾಡಿ, ಏರ್ ಟ್ರಕ್ ಕ್ಲಾಸ್ನ ಕಾಂಟ್ಯಾಕ್ಟ್ ಮಾಡಿ, ಅಜಯ್ ಬ್ರೋನ್ ಕಾಂಟ್ಯಾಕ್ಟ್ ಮಾಡಿ, ಏರ್ ಟ್ರಕ್ ವ್ಲಾಗ್ಸ್ನ ಕಾಂಟ್ಯಾಕ್ಟ್ ಮಾಡಿ ಅಂತ. ಅದರಲ್ಲಂತೂ ಒಬ್ಬ ಕಮೆಂಟ್ ಹಾಕಿದೆ ನೋಡಿ, ಬೆಸ್ಟು ವ್ಲಾಗರ್ ಅನ್ಕೊಂಡ್ಬಿಟ್ಟಿದ್ದೆ, ಅದು ಇದು ಎಲ್ಲ ಹಾಕಿದೆ ನೋಡು, ಸ್ವಲ್ಪ ಸ್ಕ್ರೀನ್ಶಾಟ್ ಹಾಕಿರ್ತೀನಿ ಓದ್ಕೊಂಬಿಟ್ರೆ. ಬ್ರೋ ನಮ್ಗೆ ಆತ ಈಗ ಅಂತೇನಿಲ್ಲ, ನಾನೇ ಅಷ್ಟು ದೊಡ್ಡ ಯೂಟ್ಯೂಬರ್ ಅಲ್ಲಪ್ಪ, ಟಕ್ ಅಂತ ಕೇಳಿದ ತಕ್ಷಣ ನಂಬರ್ಗಳು ಸಿಕ್ಬಿಡೋಕ್ಕೆ ಮಾತಾಡೋಕ್ಕೆ. ಅವ್ರು ದೊಡ್ಡ ದೊಡ್ಡ ಯೂಟ್ಯೂಬರ್ಸ್, ದೊಡ್ಡ ದೊಡ್ಡ ಅದು ಲಕ್ಷಾಂತರ ರೂಪಾಯಿ, ಲಕ್ಷಾಂತರ ವ್ಯೂ ಸಾರಿ ಲಕ್ಷಾಂತರ ವ್ಯೂಸ್ ಬರೋರು. ನಾವೆಲ್ಲ ಐನೂರು ಸಾವಿರ ಲ್ಯಾಕ್ಸ್ ಜಾಸ್ತಿ ಅಂದರೆ ಎರಡು ಸಾವಿರ ಮೂರು ಸಾವಿರ, ಇನ್ನೂ ಜಾಸ್ತಿ ಅಂದರೆ ಹತ್ತು ಸಾವಿರ ವ್ಯೂಸ್ ಬರೋ ಅಂಥವ್ರು ನಾವು. ಅಂಥವ್ರ ಕಾಂಟ್ಯಾಕ್ಟ್ ಸಿಗೋದು ಕಷ್ಟ. ಅದಕ್ಕೋಸ್ಕರ ನಾನು ಏನು ಮಾತಾಡ್ತಿಲ್ಲ, ನಂಬರ್ ಹುಡ್ಕೊಂಡು ಹುಡ್ಕೊಂಡು ಅಂತ. ಯಾವಾಗ ಹಿಂಗೆ ನಮ್ಮ ಸಬ್ಸ್ಕ್ರೈಬರ್ ಕಡೆಯಿಂದ ನಂಬರ್ ಸಿಕ್ತು, ಅವ್ರು ಮಾತಾಡೋಣ ಸ ಮಾತಾಡ್ಸೋಣ ಬರ್ರಿ. ಅದು ನೆಗೆಟಿವ್ ಜಾಸ್ತಿ ಕಮೆಂಟ್ಸ್ ಆಗ್ತಿದ್ರೆ ಸುಮ್ಮನೆ ಸರಿ ಮಾತಾಡ್ಸೋಣ ಬನ್ನಿ ಅವ್ರನ್ನ, ಏನು ಹೇಳ್ತಾರೆ ನೋಡೋಣ. ಅಜಯ್ ಬೋ ಅಜಯ್ ಬ್ರೋಕ ಫೋನ್ ಮಾಡೋಣ ಬರ್ರಿ, ಬಟ್ ನಂಬರ್ ತೋರ್ಸೋಕೆ ಹೋಗಲ್ಲ. ಹಾಂ ಹಾಂ ಸಿಕ್ಬಿಟ್ರೆ ನೀವು ರುಬ್ಬ ಹಾಕ್ತೀರ ಪಾಪ. ನನ್ನಂತ ಚಿಕ್ಕ ಚಿಕ್ಕ ಯೂಟ್ಯೂಬರ್ ನಂಬರ್ ಸಿಕ್ಕರೆ ನೀವು ಬಿಡಲ್ಲ, ಅವ್ರು ಬಿಡ್ತೀರಾ? ಸೊ ಕಾಲ್ ಮಾಡೋಣ ಬರ್ರಿ, ನನ್ಗೆ ಅನ್ಸ್ದಂಗೆ ಬ್ಯುಸಿ ಇರ್ತಾರೆ, ಎತ್ತಾರೆಲ್ಲ ನೋಡೋಣ ಫಸ್ಟು. ಕೇಳಿಸ್ತದ ವಾಯ್ಸು? ಬ್ಯುಸಿ ಇದ್ದಾರೇನೋ ಪಾಪ, ಇಲ್ಲ ಡ್ರೈವಿಂಗಲ್ಲಿ ಇರ್ತಾರೆ, ಲಾಂಗ್ ಹಿಂಗೆ ಹೋಗೋರಾ? ನಾನೇನು ಸ್ಟೋರಿ ನೋಡಲಿಲ್ಲ, ಅಯ್ಯೋ ಸ್ಟೋರಿ ನೋಡಬೇಕಿತ್ತು ಅನಿಸುತ್ತೆ.
ಹಲೋ.
ಹಲೋ
ಹಾ.
ಅಜಯ್ ಬ್ರೋ.
ಹಾ ಬ್ರೋ, ಹೇಳಿ.
ಬ್ರೋ, ಎಲ್ಲ ಯೂಟ್ಯೂಬಲ್ಲಿ ಇನ್ಸ್ಟಾದಲ್ಲಿ ಅಜಯ್ ಬ್ರೋನ್ ಕೇಳಿ ಅಜಯ್ ಬ್ರೋನ್ ಕೇಳಿ ಅಂತ ಮೆನ್ಷನ್ ಮಾಡ್ತಿದ್ರು. ನಿಮ್ಮ ನಂಬರ್ ಹುಡ್ಕೋಕೆ ಇಷ್ಟು ದಿನ ಆಯಿತು, ಅದಕ್ಕೆ ಇವತ್ತು ಕಾಲ್ ಮಾಡಿದೆ ಬ್ರೋ.
ಹಾ ಹಾ ಹಾ.
ಅದೇ ಗಾಡಿ ತೊಗೊಬೇಕಂತಿದ್ದೀನಿ ಫೋರ್ಟೀನ್ ಫೀಟು, ಅದಕ್ಕೆ ನಿಮ್ಮ ಸಜೆಷನ್ ಕೇಳೋಣ ಅಂತ.
ನೀವು ಓವರ್ ಲೋಡ್ ಏನಿದ್ರೆ ಸಿಕ್ಸ್ ವೀಲ್ ತಗೊಳ್ಳಿ ಬ್ರೋ, ಫೋರ್ಟೀನ್ ಫೀಟ್ ಅಲ್ಲಿ.
ಸಿಕ್
ಇಲ್ಲ ಅಂದ್ರೆ ನಿಮ್ ಲೈಟ್ ಲೋಡು ಮನೆ ಬರೇ ಮನೆ ಶಿಫ್ಟಿಂಗ್ ಆದ್ರೆ ನಾರ್ಮಲ್ ಫೋರ್ ವೀಲರೇ ತಗೊಳ್ಳಿ.
ಹಾಂ,
ಯಾಕೆ ಮೈಲೇಜ್ ಅಲ್ಲಿ ಸ್ವಲ್ಪ ವೇರಿಯೇಷನ್ ಬರುತ್ತೆ ಸಿಕ್ಸ್ ವೀಲ್ ಫೋರ್ ವೀಲ್.
ಅದೇ ನಂದು ಲೈಟ್ ವೆಯ್ಟು, ನಂದು ಲೈಟ್ ವೆಯ್ಟ್ ಐಟಮ್ಮು, ಅದಕ್ಕೆ.
ಹಂಗಾದ್ರೆ ಫೋರ್ ವೀಲರೇ ಬೆಸ್ಟ್.
ಅಲ್ಲೇ ನಾನು ಇವರೆಲ್ಲ ಭಾರತ್ ಬೆನ್ಸ್ ತಗೊಳ್ಳಿ, ಅಜಯ್ ಬ್ರೋ ಥರ ಭಾರತ್ ಬೆನ್ಸ್ ಅಂತ ನಾನು ಕೇಳಿದೆ.
ಭಾರತ್ ಬೆಂಜ್ ಅಲ್ಲಿ ಫೋರ್ಟೀನ್ ಫೀಟ್ ಇಲ್ಲ ಬ್ರೋ.
ಫೋರ್ ಅದೇ ಫೋರ್ಟೀನ್ ಫೀಟ್ ಇಲ್ಲ, ಫೋರ್ ವೀಲ್ ಗಾಡಿನೇ ಇಲ್ಲ ಭಾರತ್ ಬೆನ್ಸಲ್ಲಿ.
ಫೋರ್ ವೀಲ್ ಗಾಡಿನೇ ಇಲ್ಲ, ಹೌದು.
ಅದಕ್ಕೆ
ಮಿನಿಮಮ್ ಮಿನಿಮಮ್ ಅಂದ್ರೂ ಸೆವೆಂಟೀನ್ ಫೀಟ್ ಇಂದಾನೇ ಇರೋದು.
ಸೆವೆಂಟೀನ್ ಫೀಟಿಂದ. ಹಾಂ, ಅದಕ್ಕೆ ಸೆವೆನ್ ಹಾಂ ಅದಕ್ಕೆ ಒಂದು ಮಾತು ನಿಮ್ಮ ಕಡೆಯಿಂದ ಕನ್ಫರ್ಮ್ ಮಾಡಿಸ್ಬಿಡೋಣ.
ಟೆನ್ ಫೋರ್ಟೀನ್ ಇಂದ ಸ್ಟಾರ್ಟ್ ಆಗುತ್ತೆ.
ಹುಡುಗರ್ಕ ಎಲ್ಲ ನೆಗೆಟಿವ್ ಕಮೆಂಟ್ಸ್ಗಳು ಹಾಕ್ತಾರೆ, ಓ ಇವಂಕ ಸ್ವಲ್ಪ ಈಗೋ ಜಾಸ್ತಿ ಆಗ್ಬಿಡೋದೆ ಕೇಳಕ್ಕೆ ಇದು ಅದು ಅಂತ. ಅವ್ರಿಗೇನು ಗೊತ್ತು, ನಾವು ನಾರ್ಮಲಾಗ ನಾವು ಚಿಕ್ಕ ಚಿಕ್ಕ ಯೂಟ್ಯೂಬ್ ನಿಮ್ಮ ನಂಬರ್ಗಳು ಸಿಗೋದು ಎಷ್ಟು ಕಷ್ಟ, ನಾವು ಈಸಿಯಾಗಿ ಸಿಕ್ಬಿಡಲ್ಲ.
ಅದೇ ಮತ್ತೆ. ಹೌದು ಹೌದು.
ಓಕೆ ಬ್ರೋ, ಎಲ್ಲಿ ಬ್ರೋ? ಇಲ್ಲೇ ಇದ್ರಲ್ಲ, ಹಂಗೆ ಹೋಗಿದ್ದೀರಾ?
ಇಲ್ಲ ಬ್ರೋ, ಇಲ್ಲಿ ನೆಲಮಂಗಲ ಶೋರೂಮ್ ಅಲ್ಲಿ ಸ್ವಲ್ಪ ಎ ಸಿ ಕೆಲಸ ಮಾಡಿಸ್ತಾ ಇದ್ದೆ ಗಾಡಿ.
ಇಲ್ಲೇ ಇದ್ರ ನೆಲಮಂಗ್ಲ.
ಹ್ಮ್, ಭಾರತ್ ಬೆಂಜಲ್ಲಿ ಎ ಸಿ ಬರ್ತಾ ಇರ್ಲಿಲ್ಲ, ಅದಕ್ಕೆ ರೆಡಿ ಮಾಡಿಸ್ತಾ ಇದ್ದೆ.
ಓಕೆ ಓಕೆ ಸ ಹಾಂ, ಓಕೆ.
ಊಟ ಬ್ರೋ?
ಊಟ ಇಲ್ಲೇ ಬ್ರೋ, ಅಮೆಝಾನ್ಗೆ ಬಂದಿದ್ದೆ, ಊಟ ಮಾಡ್ಬೇಕು ಬ್ರೋ.
ಹ್ಮ್.
ಓಕೆ ಸರಿ ಬ್ರೋ, ಆಯ್ತು bro, thanks bro.
ಹ್ಮ್, okay bro, ಆಯ್ತು.
Okay okay, thank you, bye bro. ಹ್ಞೂ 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 ಆಯ್ತೇನ್ರಪ್ಪ ನಿಮ್ಗೆಲ್ಲ? ಫೋರ್ಟೀನ್ ಫೀಟು ಅಜಯ್ ಬ್ರೋ ಕೇಳಿ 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 ಅಂತ ಹೇಳ್ತಾ ಇದ್ರಿ, ಕೇಳಿದ್ದಾಯ್ತಲ್ಲ. ಎಲ್ಲಿ ಕರ್ಸ್ತೀರಿ ಗುರು ಗಾಡಿ? ನೀನು ನೋಡಿ ಹೆಂಗೆ ರಿವರ್ಸ್ ಹೊಡಿತಾನೆ. ಏ ಹುಷಾರಾ, ಒಬ್ಬನೇ ಇರೋದು ನಾನು, ಹೊಸ ಗಾಡಿ ಮೇಲೆ ತಗೋಬೇಕಂತಿದ್ದೀನಿ. ಅಜಯ್ ಬ್ರೋಗ್ ಫೋನ್ ಹಾಕಿ ಫೋನ್ ಹಾಕಿ ಫೋನ್ ಹಾಕಿ ಅಂತಿದ್ರಲ್ಲ, ಫೋನ್ ಹಾಕಿ ಮಾತಾಡಿದ್ ಖುಷಿ ಆಯ್ತಾ? ಆ ನಂಬರ್ ಸಿಗ್ತಾ ಇಲ್ಲ ಗುರು, ಇಲ್ಲ ನನ್ಕೇನು ಹೇಳ್ರಿ ಫೋನ್ ಹಾಕಕ್ಕ, ನನ್ಗೂ ಖುಷಿ ಅಲ್ವಾ ಅದು ದೊಡ್ಡ ದೊಡ್ಡ ಯೂಟ್ಯೂಬರ್ ಜೊತೆ ಮಾತಾಡ್ಬೇಕಂತ. ಮತ್ತೆ ಭಾರತ್ ಬೆನ್ಸ್ ಗಾಡಿ ಇಲ್ಲ, ಅವ್ರ ಕೈಲ ಕೇಳಿಸ್ಕೊಂಡ್ರಲ್ಲ, ಭಾರತ್ ಬೆನ್ಸ್ ಅವ್ರಿಗಿಂತ ಜಾಸ್ತಿ ಎಕ್ಸ್ಪೀರಿಯನ್ಸ್ ಯಾರು ಇಲ್ಲ ಅನ್ಸುತ್ತೆ ನಮ್ಮ ಫೀಲ್ಡಾಗ, ಅದಕ್ಕೋಸ್ಕರ ಅವ್ರ ಕೈಲ ಕೇಳಿಸ್ಕೊಂಡ್ರಲ್ಲ. ಭಾರತ್ ಬೆನ್ಸ್ ಇಲ್ಲ, ಫೋರ್ಟೀನ್ ಫೀಟು ಫೋರ್ ವೀಲ್ ಗಾಡಿ, ಪ್ಲಸ್ ನಂದು ಲೈಟ್ ವೇಟು, ಪ್ಲಸ್ ನಾನೊಂದು ತಪ್ಪು ಮಾಡಿದೆ ಗುರು, ನಿಮ್ಮ ಕೈ ಹೇಳ್ಬೇಕಿತ್ತು ಸ್ಟಾರ್ಟಿಂಗೆ ನಂದು ಏನು ಪರ್ಪಸ್ ಅಂತ, ನಿಮ್ಗೆ ಹೇಳಿಲ್ಲ. ಸೊ ನೀವು ಪಾಪ ಕಮೆಂಟ್ ಮಾಡ್ತಿದ್ರಿ, ನಾನು ಮರ್ತೋದೆ. ಮೇನು ನಮ್ದು ಗೊತ್ತಲ್ಲ, ಅಮೆಝಾನ್ ರಿಲೇಟೆಡ್ ಐಟಮ್ಗಳು ಲೈಟ್ ವೇಟು ಜಾಸ್ತಿ ಅಂದರೆ ಎರಡು ಟನ್ ಮೂರು ಟನ್ ಬೀಳಲ್ಲ ಐಟಮು. ಸೊ ಅದಕ್ಕೋಸ್ಕರ ನಾನು ಲೈಟ್ ವೇಟು ಫೋರ್ ವೀಲ್ ಗಾಡಿ ಹುಡ್ತಾ ಇರೋದು. ಪ್ಲಸ್ ನೋ ಎಂಟ್ರಿ ಇದೆ ಸಿಟಿಯಲ್ಲಿ, ನೋ ಎಂಟ್ರಿ ಸಿಕ್ಸ್ ವೀಲ್ ಗಾಡಿ ಅಲೋ ಮಾಡಲ್ಲ, ಫೋರ್ ವೀಲ್ ಗಾಡಿ ಮಾತ್ರ ಅಲೋ ಮಾಡೋದು. ಅದಕ್ಕೋಸ್ಕರ ನಾನು ಫೋರ್ ವೀಲ್ ಅದಕ್ಕೋಸ್ಕರ ನಾನು ಫೋರ್ ವೀಲ್ಗೆ ಪ್ಲ್ಯಾನ್ ಆಗ್ತಾ ಇದ್ದೆ. ಏನಾದ್ರು ಎಷ್ಟು ಹತ್ರ ಬಂದು ಟಚ್ ಗಿಚ್ ಆಗ. ಮತ್ತೆ ಇನ್ನೊಂದೇನಪ್ಪ ಅಂದರೆ ಎ ಸಿ ಗಾಡಿಗೆ ಇಲ್ಲ ಇದ್ರಾಗ. ನಮ್ಮ ಬಡ ದೋಸ್ತ್ ನೋಡ್ರಿ ಎ ಸಿ ಹಾಕೊಂಡು ಕುತ್ಕೊಂಡಿದ್ದೀನಿ ತಣ್ಣಗೆ ಬಿಸ್ಲಾಗ. ಬಟ್ ಆ ಥರ ಅದ್ರಾಗ ಇಲ್ಲ ಎ ಸಿ. ಬಟ್ ಸಿಸ್ಟಮ್ ಇದ್ದಿದ್ದು ಒಂದು ಗಾಡಿ ಅಂದರೆ ಐಚರ್ ಗಾಡಿ. ಅದು ಬಿಟ್ಟರೆ ಮಿಕ್ಕಿದ ಎರಡರಲ್ಲೂ ಬ್ಲೋರ್ ಇತ್ತು, ಇದರಲ್ಲೂ ಬ್ಲೋರ್ ಇದೆ, ಬಟ್ ಇದಿಲ್ಲ. ಡ್ಯೂರಬಿಲಿಟಿಯಲ್ಲಿ ಟಾಟಾ ಬೆಸ್ಟು. ಅಶೋಕ್ ಲೇಲ್ಯಾಂಡ್ ಟಾಟಾ ಯಾಕೋ ಟಾಟಾ ಅಂತ ಇದೆ. ಅಶೋಕ್ ಲೇಲ್ಯಾಂಡ್ ಡ್ರಾಪ್ ಮಾಡ್ಬಿಟ್ಟು ಟಾಟಾ ಇಲ್ಲ ಅಂದರೆ ಬಡ ದೋಸ್ತಲ್ಲಿ ನಾ ಸಾರಿ ಅಶೋಕ್ ಲೇಲ್ ಅಶೋಕ್ ಲೇಲ್ಯಾಂಡ್ ಡ್ರಾಪ್ ಮಾಡ್ಬಿಟ್ಟು ಟಾಟಾ ಇಲ್ಲ ಅಂದರೆ ಐಚರಲ್ಲಿ ಫೈನಲ್ ಮಾಡೋಣ ಅಂತ ಇದ್ದೀನಿ. ಯಾಕಂದರೆ ಮಹೀಂದ್ರದ್ದು ಓಡಿಸ್ ನೋಡ್ದೆ ಅಲ್ಲಿಗೆ ಅಲ್ಲಿಗೆ. ಸೊ ಮಹೀಂದ್ರಗೋಸ್ಕರ ಪೆಂಡಿಂಗ್ ಇಟ್ಟಿದ್ದೆ. ನೋಡೋಣ, ಕಂಪ್ಯಾರಿಸನ್ನು ಕಂಪ್ಯಾರಿಸನ್ ವೀಡಿಯೋ ಒಂದು ಮಾಡ್ತೀನಿ, ನೋಡೋಣ ಏನಾಗ್ತದ, ಅದಕ್ಕೆ ಇದಕ್ಕೆ ಏನು ಡಿಫ್ರೆನ್ಸ್ ಎಲ್ಲ ಒಂದು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ನಿಮ್ಗೆ. ಪ್ಲಸ್ಸು ಇದು ಲೋನಲ್ಲಿ ತೊಗೊತಾ ಇದ್ರು ಹಂಡ್ರೆಡ್ ಪರ್ಸೆಂಟ್ ಲೋನ್ಗಳು. ನಿಮ್ಗೆ ಯಾರನ್ನ ದೊಡ್ಡ ಗಾಡಿ ತೊಗೊಂಡಿರೋಗಿದ್ರೆ ಐಡಿಯಾ ಇರ್ತದೆ. ಹಂಡ್ರೆಡ್ ಪರ್ಸೆಂಟ್ ಲೋನು, ಬರೀ ನೀವು ಬಾಡಿ ಕಟ್ಸ್ಕೊಳ್ರಿ, ಕಂಟೈನರ್ ಕಟ್ಸೋಂಗಿದ್ರೆ. ಇಲ್ಲಾಂದರೆ ಅದಕ್ಕೂ ದುಡ್ಡಿಲ್ಲ, ಫ್ರೀ ಅನ್ಕೊಳ್ಳಿ ಗಾಡಿ, ಬಟ್ ಲೋನ್ ಕಟ್ಕೊಂಡು ಹೋಗ್ಬೇಕು. ಮತ್ತು ಇನ್ನೊಂದು ಕ್ವಶನ್ ಕೇಳ್ತಾ ಇದ್ದೀರಾ, ಬ್ರೋ ಸೆಕೆಂಡ್ ಗಾಡಿ ಎತ್ಕೊಂಬಿಡಿ ಬ್ರೋ, ಕಂಟೈನರ್ ಸುಮ್ಮನೆ ವೇಸ್ಟಾಗಿ ಕಟ್ಸ್ತೀಯಾ, ಯಾರನ್ನ ಕಟ್ಸೋ ಗಾಡಿ ತಗೊಳ್ರಿ ಅಂತ. ನನ್ನ ಆಸೆ ಏನಿರೋದು ಗೊತ್ತಾ, ನಾನು ನನ್ನ ಓನ್ ಟ್ರಾನ್ಸ್ಪೋರ್ಟ್ ಮಾಡ್ಬೇಕಂತ ಆಸೆ ಇರೋದ್ರಿಂದ ನನ್ನ ಕೈಯಾರೆ ನಾನು ಗಾಡಿಗಳು ತೊಗೊಂಡು ನಾನು ಬಾಡಿ ಕಟ್ಸಿ ನನಗೆ ಇಷ್ಟ ಬಂದಂಗೆ ಮಾಡಿಸಿದಾಗ ನನಗೊಂದು ಸ್ಯಾಟಿಸ್ಫೈ ಇರ್ತದೆ. ಯಾವುದೋ ಸೆಕೆಂಡ್ಸ್ ಗಾಡಿ ತೊಗೊಂಡೆ ಅವ್ನು ಹೆಂಗೆ ವೆಲ್ಡಿಂಗ್ ಮಾಡ್ಸೋನು, ಹೆಂಗೆ ಕಂಟೈನರ್ ಕಟ್ಸೋನು, ಥಿಕ್ನೆಸ್ ಯಾವ ಥರ ಹಾಕ್ಸೋನು, ಇಲ್ಲ ಅಂದರೆ ಬಾಡಿ ಯಾವ ಥರ ಇದೆಯೋ ಟಚ್ ಎಲ್ಲಿ ಮಾಡ್ಸೋನು, ಬಟ್ ಟಿಂಕ್ರಿಂಗ್ ಪೇಂಟಿಂಗ್ ಮಾಡಿಸಿರ್ತಾನೆ, ಕ್ಲಚ್ ಹೋಗಿರ್ತದೆ, ಗೇರ್ ಬಾಕ್ಸ್ ಪ್ರಾಬ್ಲಮ್ ಇರ್ತದೆ, ವಾರಂಟಿಗಳಿರಲ್ಲ. ಬಟ್ ಇ ಎಮ್ ಐ ಕಮ್ಮಿ ಇರ್ತದೆ, ಬರ್ಡನ್ ಕಮ್ಮಿ ಆಗುತ್ತೆ. ಹಂಗನ್ಬಿಟ್ಟು ನಾವು ರಿಸ್ಕ್ ತೊಗೊಳಕ್ಕಾಗಲ್ಲ ನೋಡಪ್ಪ. ಈಗ ನಮ್ಮ ಮನ್ಯಾಗ ನಮ್ಮ ಅಪ್ಪನ ನಮ್ಮ ಅಮ್ಮನ ಚೆನ್ನಾಗಿ ದುಡ್ಡುಗಳಿದ್ದವ್ರು ಆಗಿದ್ದಿದ್ರೆ ಏನಂತೀರಾ, ಗಾಡಿಗೆ ಹಾಕ್ಬಿಟ್ಟು ಹಳೆ ಗಾಡಿಗಳು ಒಂದು ಐದು ಗಾಡಿ ಆರಾಮಾಗಿ ಇರ್ಬೋದಿತ್ತು. ಬಟ್ ನಮ್ದು ಹಂಗಿಲ್ಲ ಅವರು, ಖಾಲಿ ಪಲಾವ್ ಏನು ಮಾಡ್ರು ನಾನೇ, ಬಿರಿಯಾನಿ ಮಾಡ್ಕೊಂಡು ತಿಂದ್ರು ನಾನೇ, ಅಡ್ ಟಮಾಟ ಗೊಜ್ಜು ತಿಂದ್ರು ನಾನೇ, ಏನಾದರೂ ನಾನೇ ನೋಡ್ಕೊಬೇಕಲ್ವಾ. ಈಗ ಹಳೆ ಗಾಡಿ ಹಾಕೊಂಬಿಟ್ಟು ಗಾಡಿ ತೊಗೊಂಡಿದ್ದು ಮೂರು ತಿಂಗ್ಳಿಗೆ ಕ್ಲಚ್ ಹೊಲ್ಟೋಯ್ತು, ಗೇರ್ ಬಾಕ್ಸ್ ಹೋಗ್ಬಿಡ್ತು ಅಂದರೆ ನಲ್ವತ್ತೈದು ಸಾವಿರ ರೂಪಾಯಿ ಎಲ್ಲಿಂದ ತರಲಿ ಹೇಳ್ರಿ. ನಾನು ಈ ಗಾಡಿಗೆಲ್ಲ ಇ ಎಮ್ I ಗಾಡಿ ತೊಗೊತಾ ಇರೋದು, ನಾನು ಸುಮ್ಮನೆ ರಿಸ್ಕ್ ತೊಗೊಂಡು ಇರೋಕ್ಕಾಗಲ್ಲ. ಅದೇ ಹೊಸ ಗಾಡಿ ತೊಗೊಂಡ್ರೆ ಮಿನಿಮಮ್ ನಾಲ್ಕು ವರ್ಷ, ಮಿನಿಮಮ್ ಮೂರು ಮೂರು ವರ್ಷನ ಬಿಡಿ, ಮಿನಿಮಮ್ ಮೂರು ವರ್ಷ ಇಂಜಿನ್ ಆಯಿಲ್ ಚೇಂಜ್ ಮಾಡಿಕೊಂಡು ಗಾಡಿ ಓಡಿಸ್ಕೊಂಡು ಅಷ್ಟೇ, ಇನ್ನೇನು ಪ್ರಾಬ್ಲಮ್ ಬರಲ್ಲ. ಏನೋ ಸೆನ್ಸರ್ ಗಿನ್ಸರ್ ಪ್ರಾಬ್ಲಮ್ ಅಂದರೆ ಶೋರೂಮ್ಗೆ ಹೋದ್ರೆ ಮಾಡ್ಕೊಡ್ತಾರೆ. ಪ್ಲಸ್ ಇಂಜಿನ್ ವಾರಂಟಿಗಳು ಎರಡು ವರ್ಷ ಮೂರು ವರ್ಷ ಇರ್ತದೆ. ಪ್ಲಸ್ ಒಂದು ಹತ್ತು ಸಾವಿರ ಹದಿನೈದು ಸಾವಿರ ಕೊಟ್ಟರೆ ಏನಂತೀರ ಇಂಜಿನ್ ವಾರಂಟಿ ಎಕ್ಸ್ಟೆಂಡೆಡ್ ವಾರಂಟಿ ಕೊಡ್ತಾರೆ. ಈ ಟಾಟಾದು ನೋಡಿದೆ ಎರಡು ವರ್ಷ ಅನ್ಲಿಮಿಟೆಡ್ ಕಿಲೋಮೀಟ್ರ್ ಅಂತೆ, ಐಚರ್ದು ಅಷ್ಟೇ ಎರಡು ವರ್ಷ ಅನ್ಲಿಮಿಟೆಡ್ ಕಿಲೋಮೀಟ್ರ್ ಏನು ಹೇಳಿದ್ರು. ಇದ್ರದ್ದು ಅಷ್ಟೇ ಎಪ್ಪತ್ತೈದು ಸಾವಿರ ಒಂದು ವರ್ಷನಾ, ಎಪ್ಪತ್ತೈದು ಸಾವಿರ ಹಾಂ ಎಪ್ಪತ್ತೈದು ಸಾವಿರ ಎರಡು ವರ್ಷ ಈ ಗಾಡಿದಿರೋದು. ಸೊ ರಿಸ್ಕ್ ಇಲ್ದ್ರೆ ಹೋಗ್ಬೋದಲ್ವಾ. ಆ ಟೈಮ್ಗೆ ಇನ್ನೊಂದು ಎರಡು ವರ್ಷ ರಿಸ್ಕ್ ತೊಗೊಂಡ್ರೆ ಇ ಎಮ್ ಐ ಖಾಲಿ ಆಗ್ಬಿಡ್ತದೆ ಗಾಡಿದು, ಇ ಎಮ್ ಐ ಆಗುತ್ತದೆ. ನಮ್ಮ ಕೈಗೆ ಚೆನ್ನಾಗಿರೋ ಗಾಡಿ ಕೈಗೆ ಸಿಗ್ತದೆ ಇ ಎಮ್ ಐ ಆಗೋಷ್ಟರಲ್ಲಿ. ಅದಾದರೆ ಇ ಎಮ್ ಐ ಆಗೋಷ್ಟರಲ್ಲಿ ಇನ್ನೂ ವರ್ಸ್ಟ್ ಆಗ್ಬಿಟ್ಟಿರ್ತದೆ ನನ್ನ ಒಪಿನಿಯನ್ನು. ಬಟ್ ಎಲ್ಲರೂ ಹಂಗೆ ಥರ ಮಾಡಿ ಅಂತ ಹೇಳ್ತಾರಲ್ಲ, ನನ್ನ ಒಪಿನಿಯನ್ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಓ ದೊಡ್ಡ ಗಾಡಿ ತೆಗ್ದವ್ರಪ್ಪ, ದೊಡ್ಡ ಗಾಡಿ ತೆಗೆದ್ರೆ ಒಂಥರ ಭಯ ಆಗುತ್ತೆ, ಆ ಲಾಸ್ಟ್ ತುದಿ ಹಿಂಗೆ ಟಚ್ ಆಗ್ಬಿಡ್ಬೋದು ಅಂತ. ಅವ್ನು ಎಲ್ಕೊಂಡು ಹೋಗ್ಲಿ ಬರ್ರಿ ನಮ್ಗೆ ಯಾಕ. ಬಟ್ ಅದೇ ನಾನು ಹೇಳ್ದಂಗೆ ಈ ಥರ ಇರ್ತದೆ, ಅದಕ್ಕೋಸ್ಕರ ನಾನು ಹೊಸ ಗಾಡಿ ಕೈ ಹಾಕ್ತಾ ಇರೋದು.
ಮತ್ತೆ ಸ್ವಲ್ಪ ಜನ ಕಮೆಂಟ್ ಹಾಕಿದ್ರು, ಬ್ರೋ ಹಳೆ ಗಾಡಿ ಇ ಎಮ್ ಐ ಆದಮೇಲೆ ನೀವು ತೊಗೊಬೇಕಿತ್ತು ಬ್ರೋ, ಇವಾಗ ತೊಗೊಂಡು ಜಾಸ್ತಿ ಕಷ್ಟ ಆಗುತ್ತೆ ಅಂತ. ಹಳೆ ಗಾಡಿ ಆಗಕ್ಕೆ ಇನ್ನೂ ಒಂದು ವರ್ಷ ಅದೇ ಬ್ರೋ, ಇನ್ನೂ ಒಂದು ವರ್ಷವರೆಗೂ ಕಾತ್ಕೊಂಡು ಕೂತ್ಕೊಂಡು ನೀನೇನೋ ಪ್ರೋಗ್ರೆಸ್ ಮಾಡ್ಕೊಂಡ್ರೆ ಇದ್ರೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಇಲ್ಲ ಅಂದರೆ ಟಕ್ ಅಂತ ಮಾಡ್ಕೊಂಬೋದು. ಸದ್ಯಕ್ಕೆ ಮನೆ ಹತ್ರಕ್ಕೆ ಬನ್ನಿ. ಏನಪ್ಪ ಅಂದರೆ ಮಧ್ಯಾಹ್ನ ವೀಡಿಯೋ ಸ್ಟಾಪ್ ಮಾಡಿದ್ನಿ, ಲೋಡ್ ಮಾಡಿಕೊಂಡು ಅನ್ಲೋಡ್ ಮಾಡ್ಕೊಂಡು ಬರೋಕ್ಕೆ ಟೈಮ್ ಬಂದು ಕರೆಕ್ಟಾಗಿ ಟೈಮ್ ಎಷ್ಟಾಯಿತು? ಟೈಮ್ ಎಂಟು ಗಂಟೆ, ಎಂಟು ಹನ್ನೊಂದು ಆಗದೆ. ಮನೆ ಹತ್ರ ರೀಚ್ ಆಗಿದ್ದು ನೋಡ್ಬೋದು, ನಮ್ಮ ಕಾರಲ್ಲೇ ನಿಂತದೆ. ಮತ್ತು ಅದೇ ಸ್ಟಾರ್ಟಿಂಗಲ್ಲಿ ಅಜಯ್ ಬ್ರೋನ್ ಮಾತಾಡಿಸಿದೆ. ಮತ್ತು ಗಾಡಿಗಳದ್ದು ಯಾವ್ದು ತೊಗೊತೀನಿ ಏನು ಕನ್ಫರ್ಮೇಷನು ಹೇಳ್ತೀನಿ ಹತ್ರದಾಗ. ಇನ್ಸ್ಟಾದಲ್ಲಿ ಫಾಲೋ ಮಾಡೋದಕ್ಕೂ ಅಂತೂ ಮರೆಯೋಕೆ ಹೋಗ್ಬೇಡ್ರಿ, ಸ್ವಲ್ಪ ಅಪ್ಡೇಟ್ಸ್ ಬೇಗ ಕೊಡ್ತಾ ಇರ್ತೀನಿ. ಬಟ್ ಒಂದು ಪ್ರಾಮಿಸ್ ಮಾಡ್ತೀನಿ, ಹಬ್ಬದ ಹಬ್ಬಕ್ಕೆ ಗಾಡಿ ಇರ್ತದೆ ನನ್ನ ಹತ್ರ, ಅದಂತೂ ಪಕ್ಕ. ಹಬ್ಬ ಅಂದರೆ ಯಾವ ಹಬ್ಬ ಅಂದರೆ ಆಯುಧ ಪೂಜೆಗೆ ಹನ್ನೆರಡನೇ ತಾರೀಕು ಹನ್ನೊಂದನೇ ತಾರೀಕು ಹಬ್ಬ ಅದೇ. ಇವತ್ತು ಡೇಟ್ ಬಂದ್ಬಿಟ್ಟು ಒಂದನೇ ತಾರೀಕು, ಇನ್ನು ಹನ್ನೊಂದು ದಿನ ಟೈಮ್ ಅದೇ, ಅಷ್ಟರೊಳಗಡೆ ಕನ್ಫರ್ಮ್ ಆಗಿರ್ತದೆ. ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬೇಡಿ, ಹಬ್ಬಕ್ಕೆ ಗಾಡಿ ಇದ್ದೇ ಇರ್ತದೆ. ಪ್ಲಸ್ ಒಂದು ಸರ್ಪ್ರೈಸ್ ಇರ್ತದೆ, ಹೇಳ್ತೀನಿ. ಅದು ಸರ್ಪ್ರೈಸ್ ಅಂದರೆ ಏನು ದೊಡ್ಡ ಸರ್ಪ್ರೈಸ್ ಅಲ್ಲ, ಯಾವ ಗಾಡಿ ತೊಗೊಂಡ್ರೆ ಒಂದು ಸರ್ಪ್ರೈಸು. ಪ್ಲಸ್ ಸುಸ್ತಾಗುತ್ತೆ, ಹೆವಿ ಟ್ರಾಫಿಕ್ ಇತ್ತಪ್ಪ ಇವತ್ತು. ಇವು ನಾಲ್ಕು ಗಂಟೆಗೆ ಬಿಟ್ಟಿದ್ದು, ಎಂಟು ಗಂಟೆ ನಾಲ್ಕು ಅವರು. ಎಲ್ಲಿ ಇಲ್ಲಿಂದ ಜಲಹಳ್ಳಿ ಕ್ರಾಸ್ ಹೋಗಿ ಬರೋಕೆ ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟ್ರ್ ಹೋಗಿ ಬರೋಕೆ ನಾಲ್ಕು ಅವರ್ ಆಗೋದೆ. ತಲೆ ಕೆಟ್ಟೋಗ್ಬಿಡ್ತು, ಅಷ್ಟು ಟ್ರಾಫಿಕ್ ಇತ್ತು. ಹೆಬ್ಬಾಳ ಆದಮೇಲೆ ಸ್ವಲ್ಪ ಕಮ್ಮಿ ಇತ್ತು ಟ್ರಾಫಿಕ್ಕು, ಬಟ್ ಹೆಬ್ಬಾಳವರೆಗೂ ಓ ಹೆಬ್ಬಾಳ ದಾಟಿ ಹೋಗೋದೇ ನರಕ. ಮತ್ತು ಇನ್ನೊಂದು, ಜಾಸ್ತಿ ಜನ ಕಂಪೇರ್ ಮಾಡ್ತಾಯಿದ್ರು, ಬ್ರೋ ಲಾಂಗ್ ಹೋಗ್ರಿ ಬ್ರೋ, ಲಾಂಗ್ ಹೋಗ್ರಿ ಬ್ರೋ, ಲಾಂಗ್ ಹೋಗ್ರಿ ಬ್ರೋ ಅಂತ. ಲಾಂಗ್ ಹೋಗಿಲ್ಲ ಅಂತಲ್ಲ, ಹೋಗಿ ಬಂದಿದ್ದೀನಿ. ಬಟ್ ನಮ್ಮ ಥರ ನಾನು ಬಿಸ್ನೆಸ್ ಟೈಪ್ ಬೇರೆ. ಲಾಂಗ್ ಹೋಗೋರು ಓಪನ್ ಗಾಡಿ ಇಟ್ಕೊಂಡು ಲಾಂಗ್ ಹೋದರೆ ಬೆಸ್ಟ್. ನಾನು ಕಂಟೈನರ್ ಮಾಡಿಸ್ತಾ ಇರೋದು ಲೋಕಲ್ ಬಿಸ್ನೆಸ್ ಮಾಡೋಣ ಅಂತ. ಅವ್ರು ಅದ್ರದಲ್ಲಿ ಲಾಭ ನೋಡ್ತಾರೆ, ನಾನು ನನ್ನದ್ರಲ್ಲಿ ಲಾಭ ನೋಡ್ತೀನಿ. ಎಲ್ಲರೂ ಒಂದೇ ಥರ ಮಾಡೋಕ್ಕಾಗಲ್ಲ. ಅವ್ರಿಗೆ ಅದ್ರ ಲಾಭ ಹೆಂಗೆ ಮಾಡಬೇಕು ಅಂತ ಗೊತ್ತಿದೆ, ಅವ್ರು ಹೋಗಲಿ. ನಾನು ಸಿಟಿಯಲ್ಲಿ ಉದ್ಕೊಂಡು ಲೋಕಲಲ್ಲಿ ಮಾಡಿಕೊಂಡು ಮಾಡೋಣ ಲಾಭ ಅಂತ, ರಿಸ್ಕ್ ತೊಗೊಳೋದು ಬೇಡ ಅಂತಂದರೆ ಅಲ್ಲೇ ಇಲ್ಲೇ ದುಡಿಯೋಣ ಅಂತ ನನ್ನ ಪ್ಲ್ಯಾನು. ಹಂಗೆ ಹೋದ್ರೇ ದುಡಿಯೋದು ಅನ್ನೋದು ತಪ್ಪದು. ನೀವು ಎಲ್ಲಿ ಬೇಕೋ, ಇವಾಗ ಎಕ್ಸಾಂಪಲ್ ಹೇಳ್ತೀನಿ, ನಾನು ವೈಜಾಗ್ ಹೋಗಿ ಬಂದೆ ಎರಡು ತಿಂಗಳು ಮೂರು ತಿಂಗಳ ಹಿಂದೆ, ಒಂದು ಎರಡು ತಿಂಗಳ ಮುಂದೆ ವೈಜಾಗ್ ಹೋಗಿ ಬಂದೆ. ಹೋಗ್ತಾ ಇಪ್ಪತ್ತ ಎರಡು ಸಾವಿರನ ಇಪ್ಪತ್ತ್ಮೂರು ಸಾವಿರನ, ಬರ್ತಾ ಯಾವುದೋ ರಿಟರ್ನ್ ಬಾಡಿಗೆ ಮೂರು ಮೂರು ದಿನ ಕಾತು ಹನ್ನೆರಡು ಸಾವಿರಕ್ಕೆ ನಾನು ಹಾಕ್ಕೊಂಬಂದೆ. ನನಗೆಲ್ಲ ಹೋಗಿ ಡೀಸೆಲ್ ಹೋಗಿ ಎಲ್ಲ ಹೋಗಿ ನಾಲ್ಕು ದಿನ ಟೋಟಲ್ ಟ್ರಿಪ್ ಆಗುತ್ತೆ, ನಾಲ್ಕು ಐದು ದಿನ ಟ್ರಿಪ್, ನಾಲ್ಕು ದಿನ ಟ್ರಿಪ್ ಅದು ಹೋಗಿ ಬರೋಕ್ಕೆ. ಅಷ್ಟೆಲ್ಲ ಹೋಗ್ಬಿಟ್ಟು ನಂಗೆ ಮಿಕ್ಕೋದೇ ಆರು ಸಾವಿರ ರೂಪಾಯಿ ನಾಲ್ಕು ದಿನಕ್ಕೆಲ್ಲ ಖರ್ಚು ಹೋಗಿ. ಅದೇ ಆರು ಸಾವಿರ ರೂಪಾಯಿ ನಾನಿಲ್ಲಿ ಚಿಕ್ಕದಾಗಿ ಒಂದು ಅಮೆಝಾನ್ ಬಾಡಿಗೆ ಎರಡು ಹೊಡ್ಕೊಂಡ್ರೆ ಒಂದು ಎರಡುವರೆ ಸಾವಿರ ಎರಡುವರೆ ಸಾವಿರ ರೂಪಾಯಿ ಅಲ್ಲೇ ಹೋಗುತ್ತೆ. ಇಲ್ಲಾಂದರೆ ಪೋಟ್ರು ಆರಾಮಾಗಿ ನಾಲ್ಕು ಸಾವಿರ ಮಾಡ್ಕೊಂಬೋದು ದಿನಕ್ಕೆ ಬೆಂಗಳೂರಲ್ಲಿ ಪೋಟ್ರು. ಸೊ ಅದರಿಂದ ನಾನು ಲಾಂಗ್ ಹೋಗ್ತಾ ಇಲ್ಲ ಹೊರತು ಲಾಂಗ್ ಹೋಗೋಕ್ಕಾಗಲ್ಲ ಅಂತಲ್ಲ. ನಾನು ಹೋಗಿದ್ದೀನಿ ಸಾವಿರ ಸಾವಿರದ ಇನ್ನೂರು ಕಿಲೋಮೀಟ್ರಲ್ಲಿ ಒಂದೊಂದು ದಿನ ಒಂದೊಂದು ಸ್ಟ್ರೆಚ್ ಹೋಗಿದ್ದೀನಿ. ಬಟ್ ಅದೇ ಹೇಳ್ತಿರೋದು, ನನ್ನ ಲೆಕ್ಕದಲ್ಲಿ ಈ ಬಿಸ್ನೆಸ್ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ. ಪ್ಲಸ್ ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ ಇದೆ, ಅದ್ರ ಬಗ್ಗೆ ಏನೂ ಮಾತಾಡ್ತಿಲ್ಲ ನಾನು, ಯಾಕಂದರೆ ಅದು ಸ್ವಲ್ಪ ಬೇರೆ ಪ್ಲ್ಯಾನ್ಸ್ ಇದೆ, ಬೇರೆ ಥರ ಚೇಂಜ್ ಮಾಡೋಣ ಅಂತ. ಅದಕ್ಕೋಸ್ಕರ ನಾನು ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ ಬಗ್ಗೆ ಸ್ವಲ್ಪ ಸೈಲೆಂಟ್ ಆಗಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ.
ಯಾ, I hope video ಸ್ವಲ್ಪ ಚಿಕ್ಕದಾಗಿರುತ್ತೆ. I hope ನಿಮ್ಗೆ ವಿಡಿಯೋ ಇಷ್ಟ ಆಯಿತು ಅನ್ಸುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋಂತೂ ಮರೆಯೋಕೆ ಹೋಗ್ಬೇಡ್ರಿ. ಪ್ಲಸ್ ಬೆಲ್ ಐಕಾನ್ ಅಂತ, ಸೊ that ನಿಮ್ಗೆ ಇನ್ಸ್ಟೆಂಟ್ ಅಪ್ಡೇಟ್ ಸಿಗಲಿ ಅಂತ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Until then, take care, bye. Jai Shriram, Jai Anjaneya.